ಹಾಯ್ ಹಾಯ್ ಮಾಡಪ್ಪಾಜಿ, ಹಾಯ್ ಹಾಯ್. ಹಂಗೆ ಕಡಿ ಬರ್ತೀನಿ ನೋಡಲ್ಲ. ಹಾಯ್ ಮಾಡು, ಹಾಯ್ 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 ಮಾಡಬೇಕು, ಹಾಯ್ ಹಾಯ್.
ಡಾಬಾಕ್ಕೆ ಟೈಮ್ ಆಯ್ತಂತ ಡಾಬಾಕ್ಕೆ ಹೊರಡ್ತಾ ಇದ್ವಿ. ನಮ್ಮ ಹಸ್ಬೆಂಡು ಮತ್ತು ದೊಡ್ಡವನು ರೆಡಿ ಆಗಿ ಬೈಕಲ್ಲಿ ಹೊತ್ಕೊಡ್ತಾ ಇದ್ದಾರೆ. ನಮ್ಮದು ಚಿಕ್ಕದು ಒಂದು ಬೈಕ್ ಇದೆ, ಅದರಲ್ಲಿ ಹೋಗೋದು. ಡಾಬಾ ಬಂತು. ಇದು ಚಳ್ಳಕೆರೆ ಅಲ್ಲಿರೋ. ಫುಲ್ ಶೂಟ್ ಮಾಡೋಕ್ಕೆ ಇಲ್ಲ, ಪಾಪು ಇರೋದ್ರಿಂದ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಶೂಟ್ ಮಾಡಿಕೊಂಡೆ. ಫಸ್ಟ್ ಟೈಮ್ ನಾವು ಡಾಬಲ್ಲಿ ಊಟ ಮಾಡ್ತಾಯಿರೋದು. ಪಾಪು ಇಬ್ಬರು ಮಕ್ಕಳಾದರೂ ನಾವೆಂದೂ ಹೋಗಿಲ್ಲ. ಫಸ್ಟ್ ಟೈಮ್ ತುಂಬ ಕೇಳಿದೆ ಅಂತ ಕರ್ಕೊಂಡೋದರು. ಡಾಲು ಮತ್ತು ಏನೋ ಇದು ಚಿಕನ್ ಕರಿ ಅಂತೇಳಿ ತಂದ್ಕೊಟ್ರು. ತುಂಬ ಚೆನ್ನಾಗಿತ್ತು, ಟೇಸ್ಟು ತುಂಬ ಸೂಪರಾಗಿತ್ತು. ನಮ್ಮ ಚಿಕ್ಕ ಮಗ ತಿಂತಾ ಇದ್ದಾನೆ ನೋಡಿ. ಪ್ಲೀಸ್ ನೋಡಿ ವಿಡಿಯೋನ, ಪ್ಲೀಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. ನಿಮಗೇನಾದರೂ ನನ್ನ ಕಡೆಯಿಂದ ಏನಾದರೂ ಮಿಸ್ಟೇಕ್ ಇದ್ರೂ ಹೇಳಿ, ತಿದ್ಕೊತೀನಿ ಪ್ಲೀಸ್. ಇಲ್ಲಿ ಪಾಪು ಆಟ ಆಡ್ತಿದ್ದಾನೆ. ಇದು ಬೆಳಗಿನ ಬ್ಲಾಗು. ಹೋಗಿ ಬಂದಮೇಲೆ ಮತ್ತೆ ಮಾಡ್ತೀನಿ. Thank you so much.